news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ನ್ಯೂಸ್ ಪಕ್ಷದ ಕಾರ್ಮಿಕ ಘಟಕ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿಜಯಪುರ ಬ್ಲಾಕ್ ಅಧ್ಯಕ್ಷರು ನಾರಾಯಣಸ್ವಾಮಿ ಹಾಗೂ KPCC ವಿಜಯಪುರ ಬ್ಲಾಕ್ ಪ್ರಧಾನ ಕಾರ್ಯದರ್ಶಿ ಪುನೀತ್ ಕುಮಾರ್ ಸಿಜಿ ನೇತೃತ್ವದಲ್ಲಿ ಕಾರ್ಮಿಕ ಘಟಕ ಪದಾಧಿಕಾರಿಗಳ ನೇಮಕಾತಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಮಿಕ ಘಟಕ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷ ಚಂದ್ರೇಗೌಡ ಉದ್ಘಾಟನೆಯನ್ನ ಮಾಡಿ ಪದಾಧಿಕಾರಿಗಳನ್ನ ನೇಮಕಾತಿ ಆದೇಶ ಪತ್ರವನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ತಾಲೂಕು ಪಂಚಾಯತ್ ಮಾಜಿ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರಾದ ದಿನ್ನೂರು ವೆಂಕಟೇಶ್, ವಿಜಯಪುರ ಕಾರ್ಮಿಕ ಘಟಕ ಅಧ್ಯಕ್ಷ ನಾರಾಯಣಸ್ವಾಮಿ, ಅಮೀರ್ ಪಾಷಾ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ ಕಾರ್ಮಿಕ ಘಟಕ ರಾಂಪ್ರಸಾದ್, ವಿಜಯಪುರ ಬ್ಲಾಕ್ ಉಪಾಧ್ಯಕ್ಷರು ಬಿಎಂ ಶ್ರೀರಾಮ, ಸಂಘಟನಾ ಕಾರ್ಯದರ್ಶಿ ವಿಜಯಪುರ ಬ್ಲಾಕ್ ಸೇರಿದಂತೆ ಎಲ್ಲಾ ಕಾರ್ಮಿಕ ಘಟಕದ ನೂರಾರು ಸದಸ್ಯರು.
ಮಾತಾಡಿ.
ಇನ್ನ
ಇನ್ನ ಹಿಂದಕ್ಕೆ ಹೋಗಿ, ಸ್ವಲ್ಪ ಬಿಸಿಲು ಬರ್ತೈತೆ. ಹಾಂ, ಮಾತಾಡ್ರಿ, ಮಾತಾಡ್ರಿ.
ಮಾತಾಡ.
ಹಾಂ.
ಏನು ಇವತ್ತಿನ ದಿನ ವಿಜಯಪುರ ಪಟ್ಟಣದ ಒಂದು ಪ್ರವಾಸಿ ಮಂದಿರದಲ್ಲಿ ನಮ್ಮ KPCC ಕಾರ್ಮಿಕ ವಿಭಾಗದ ಸಂಘಟನೆ ವಿಚಾರವಾಗಿ ಕೆಲವು ನಮ್ಮ ಬೋರ್ಡ್ನ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈಗ ಆಲ್ರೆಡಿ ಕಾರ್ಯಕ್ರಮ ಮುಗ್ದಿದೆ. ಸುಮಾರು ಒಂದು 15ರಿಂದ 20 ಜನಕ್ಕೆ ನಾವು ಲೆಟರನ್ನು ಕೊಟ್ಟು ಅವರಿಗೆ ಒಂದು ಮೆಂಬರ್ಶಿಪ್ ಕೊಟ್ಟು ನಾವು ಇದು ಮಾಡಿದ್ದೀವಿ ಅಂತೇಳ್ತಾ, ಈಗ ಮುಂಬರುವ ದಿನಗಳಲ್ಲಿ ಈಗ ನಮ್ಮ ಪಕ್ಷ ಸಂಘಟನೆ ಬಲಪಡಿಸ್ತಾ ಮತ್ತು ಕಾರ್ಮಿಕರಿಗೆ ಎಲ್ಲೇ ಒಂದು ಕಷ್ಟ ಆಗಿದ್ದ ತಕ್ಷಣ ನಾವು ಅಲ್ಲೋಗಿ ಪ್ರತಿಯೊಬ್ಬ ಕಾರ್ಮಿಕರಿಗೂ ನಾವು ಸ್ಪಂದಿಸಿ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಬಯಸ್ತೇವೆ. ಅದೇ ರೀತಿ ನಮ್ಮ KPCCಯ ಪರವಾಗಿ ಮಾನ್ಯ ನಮ್ಮ ಅಧ್ಯಕ್ಷರಾದಂಥ DK ಸಾಹೇಬ್ರು ಏನು ಹೇಳ್ತಾರೆ, DK Shivakumar ಸಾಹೇಬರು, ನಮ್ಮಲ್ಲಿ ಯಾವುದೇ ರೀತಿಯ ವ್ಯಕ್ತಿ ಪೂಜೆ ಮಾಡೋರಿಗೆ ಇಲ್ಲಿ ಆದ್ಯತೆ ಇಲ್ಲ. ಪಕ್ಷ ಪೂಜೆ ಯಾರು ಮಾಡ್ತಾರೋ ಅವ್ರಿಗೆ ಪಕ್ಷ ಎಲ್ಲ ರೀತಿ ಬೂತಲ್ಲಿರೋನು ಸ್ಟೇಟಲ್ಲಿ ಯಾರೇನು ಬೇಕು ಆಗ್ಬೋದು ಅಂತ ನಮ್ಮ DK Shivakumar ಸಾಹೇಬ್ರು ಹೇಳಿದ್ದಾರೆ. ಅದೇ ರೀತಿ ನಾವು ಕೂಡ ಯೂತ್ ಕಾಂಗ್ರೆಸ್ನಲ್ಲಿ ಬೂತಲ್ಲಿದ್ದವರು ಇವತ್ತು ಒಂದು ಬ್ಲಾಕ್ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಅದು ಪಕ್ಷದ ಆಶೀರ್ವಾದ ಅಂತ ಹೇಳ್ತಾ, ಮುಂದುವರುವ ಏನು ನಮ್ಮ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಇರ್ಬೋದು, ನಮ್ಮ ಕೆಲವು ಎಲೆಕ್ಷನ್ಗಳು ಬರ್ತವೆ. ನಾವು ಈಗ ಪಕ್ಷ ಸಂಘಟನೆ ಬಲಪಡಿಸ್ಕೊಂಡು ಕಾರ್ಯಕರ್ತರಿಗೆ ಎಲ್ಲೇ ಕಷ್ಟ ಆದರೂ ನಾವು ಹೋಗಿ ಸ್ಪಂದಿಸಿ ಪಕ್ಷವನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸತಕ್ಕಂಥ ನಾವು ಒಂದು ಕೆಲಸ ಮಾಡ್ತೇವೆ ಅಂತ ಹೇಳ್ತಾ, ನಮಗೇನು ಒಂದು KPCC labour cell ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿ ಗೌಡ್ರಿಗೆ, ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಚಂದ್ರೇಗೌಡರಿಗೆ ಹಾಗೂ ನಮ್ಮ ಅಣ್ಣವರು ಅಮೀರ್ ಪಾಷಾ ಅಣ್ಣವರು ಮತ್ತು ನಮ್ಮ ನಾರಾಯಣಸ್ವಾಮಿ ಅಣ್ಣವರು ಮತ್ತು ನಮ್ಮ ರಾಮ್ ಪ್ರಸಾದ್, ನಾನು, ನಮ್ಮ ಬ್ಲಾಕ್ ಎಲ್ಲರೂ ಸೇರಿ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಚಂದ್ರಗೌಡರು.
ತುಂಬ ಬಹಿರಂಗ ಚೆನ್ನಾಗಾಗಿದೆ. ಒಳ್ಳೆ ಜನ, ಸುಮಾರು ಒಂದು 100 ಜನ ಸೇರಿದ್ವಿ. ಎಲ್ಲ ಒಳ್ಳೇದಾಗಿದೆ ಅಂತ ಹೇಳ್ತಾ ನಾನು ಒಂದು ಎರಡು ಮುಗಿಸ್ತೇನೆ, ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ. ನೀವು ಮಾತಾಡಿ.
ಅಧ್ಯಕ್ಷರು ಏನು ಎರಡು ಮಾತು?
ನೀವೊಂದು
ನಾನು ಗುರು.
ನನ್ನ ಹೆಸರು ಎಚ್ ನಾರಾಯಣಸ್ವಾಮಿ ಅಂತ, ಲೇಬರ್ ಸೆಲ್ KPCC ಈ ಬ್ಲಾಕ್ ಅಧ್ಯಕ್ಷರು. ಈಗ ಏನು ಹೊಸದಾಗಿ ಪದಾಧಿಕಾರಿಗಳ ಆಯ್ಕೆ ಏನು ಸಮಾರಂಭ ಇಟ್ಕೊಂಡಿದ್ರೆ, ನಮ್ಮ ಬ್ಲಾಕಿಗೆ ಉಪಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಮತ್ತು ಯೂತ್ ಎಲ್ಲ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ರು. ಈಗ ಏನು ಈ ಲೇಬರ್ ಸೆಲ್ಲಿನ ವಿಚಾರ ಈಗ ಹಾಗಾಗಿ ಎಲ್ಲರೂ ವಿಚಾರ ಹೇಳಿದ್ದಾರೆ. ಈಗ ಇದರೆಲ್ಲ ಇರೋಂಥ ವಿಚಾರಗಳು ತುಂಬ ಅನುಕೂಲ ಪಡ್ಕೊಂಡ ವಿಚಾರ. ನಾವೀಗ ಸಂಘಟನೆ ಬಲಪಡಿಸಿದ್ರೆ ನಮ್ಮ KPCC ಏನು DK Shivakumar ಸಾಹೇಬರಿಗೆ ಇನ್ನೂ ಹೆಚ್ಚಿನ ಇದು ಮಾಡ್ಕೊಬೇಕಂತ ನಮ್ಮ ಅನಿಸಿಕೆ. ಈಗ ಎಲ್ಲರೂ ಹೇಳಿದ್ದಾರೆ, ಅದರಂತೆ ನಡ್ಕೊಂಡು ಸಂಘಟನೆ ಬಲಪಡಿಸ್ಕೊಂಡು ಹೋಗ್ಬೇಕಂತ ನನ್ನ.
ಬಲಪಡಿಸಿ.
ಓಕೆ.
ಮಾತಾಡಪ್ಪ ನೀನೊಂದು ಎರಡು.
ಚೆನ್ನಾಗಿರ್ಲಿ.
ಜೈ.
ಈಗಾಗಲೇ ಅಣ್ಣವರು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಈಗಾಗಲೇ ಪೋಸ್ಟಿಂಗ್ ತಗೊಂಡಿರುವಂತ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಬೂತ್ ಮಟ್ಟದಿಂದ ಸಂಘಟನೆ ಮಾಡಬೇಕು. ಒಂದು ಹಳ್ಳಿನಲ್ಲಿ ಒಂದು ಇಬ್ಬಿಬ್ರು ಸದಸ್ಯರು ಮಾಡಿದ್ರೆ 350, 360 ಹಳ್ಳಿ ಬರ್ತಾರೆ. ಇಬ್ಬಿಬ್ರು ತಗೊಂಡ್ರೆ ನಮ್ಮ ಸಂಘಟನೆಯಲ್ಲಿ ಒಂದು ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋಕ್ಕಾಗ್ತದೆ. ಒಂದು ಲೇಬರ್ ಕಾರ್ಡ್ ಮಾಡಿಸೋದ್ರಿಂದ ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತದೆ. ಆಟೋ ಚಾಲಕರಾಗಿರ್ಬೋದು, ಇತರೆ ಅಸಂಘಟಿತ ಕಾರ್ಮಿಕರಿಗಾಗಿರ್ಬೋದು, ಎಲ್ಲ ಆಗಿರ್ಬೋದು. ಏನ್ ಬೆನಿಫಿಟ್ ಅಂದ್ರೆ ನಮ್ಗೆ ಯಾರಿಗೂ ಅದ್ರ ಬಗ್ಗೆನೇ ಅರಿವು ಮೂಡ್ಸೋಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ನಾವಲ್ಲಿ ಒಂದು ಇವಾಗ ಮೊನ್ನೆ ನಾವು ಒಂದು ಐದಾರು ಮೀಟಿಂಗ್ ಅಲ್ಲಿ ಸಂತೋಷ್ ಲಾಡ್ ಅವ್ರ ಮೀಟಿಂಗ್ ಅಲ್ಲಿ ಕುತ್ಕೊಂಡಾಗ ಹೇಳಿದ್ರು ಏನಂತ, ಕಾರ್ಮಿಕರಿಗಿರೋ ಸಪೋರ್ಟ್ ಅನುಕೂಲ ಯಾವತ್ತೂ ಇಲ್ಲ. ಯಾಕೆ ಅಂದ್ರೆ ಪ್ರತಿಯೊಂದು ಲೇಬರ್ ಕಾರ್ಡ್ ಮಾಡಿದ್ರೆ ಇನ್ಸೂರೆನ್ಸ್ ಏನೋ ಡೆತ್ ಆದ್ರೆ ಒಂದು 5 ಲಕ್ಷ 10 ಲಕ್ಷ, ಆಮೇಲೆ ಮನೇಲಿ ಏನಾದ್ರು ಸ್ವಲ್ಪ ಆಕ್ಸಿಡೆಂಟ್ ಇಲ್ಲಾಂದ್ರೆ ಡ್ಯಾಮೇಜ್ ಬೀಳೋದು ಆದ್ರೆ ಸ್ವಲ್ಪ 2 ಲಕ್ಷ 3 ಲಕ್ಷ ಕಾಸು ಕೊಡ್ತಾರೆ. ಕಾರ್ಮಿಕರಿಗಿರೋ ಸವಲತ್ತು ಯಾವುದಕ್ಕೂ ಇಲ್ಲ. ಅದನ್ನ ಯೂಸ್ ಮಾಡ್ಕೊಬೇಕು. ನಾವು ಏನ್ ಯೂಸ್ ಮಾಡ್ಕೊಬೇಕಂದ್ರೆ ಸಂತೋಷ್ ಲಾಡ್ ಒಂದು ಬುಕ್ ರಿಲೀಸ್ ಮಾಡಿದ್ದಾರೆ ನಮ್ಮ ಮಿನಿಸ್ಟರ್, ಕಾರ್ಮಿಕ ಸಚಿವರು. ಆ ಬುಕ್ ತಗೊಂಡು ಓದಿದ್ರೆ, ಇಲ್ಲ ಹಳ್ಳಿ ಹಳ್ಳಿನಲ್ಲಿ ಒಂದು ಅದು ಗ್ರಾಮ ಸಭೆಗಳು ಮಾಡಿದಾಗ ಅದಕ್ಕೆ ಅರಿವು ಮೂಡಿಸಿದಾಗ ನಮ್ಗೆಲ್ಲ ಅನುಕೂಲ ಆಗ್ತದೆ. ಅವ್ರಿಗೂ ಮನ್ಸಿಗೆ ಬರ್ತದೆ, ಹೌದಪ್ಪ ನಮ್ಮ ಕಾರ್ಮಿಕ ಇದರಲ್ಲಿ ನಮ್ಗೆ ಅನುಕೂಲ ಆಗ್ತೈತೆ ಅಂತ. ಆಮೇಲೆ ಇಂಡಸ್ಟ್ರಿ ಅಂದ್ರೆ ಕಂಪ್ನಿಗಳು ಇದರಲ್ಲಿ ನಮ್ಮ ಕರ್ನಾಟಕದವ್ರನ್ನ ಒಂದು 60% ತಗೊಬೇಕು, ಔಟ್ ಆಫ್ ಸ್ಟೇಟ್ ಅವ್ರನ್ನೇ ಒಂದು 40% ತಗೊಬೇಕಂತ ಹೇಳ್ತಾ ಇದ್ದಾರೆ. ಯಾಕ ನಮ್ಮ ಇದರಲ್ಲಿ ಕೆಲಸ ಮಾಡ್ತಾ ಇಲ್ಲ, ಇದ್ ಮಾಡ್ತಾ ಇಲ್ಲ ಅಂದಾಗ ನಮ್ಮವ್ರು ಹೇಳಿದ ಮಾತು ಕೇಳ್ತಾ ಇಲ್ಲ. ಇವಾಗ ಹೇಳಿದ ಮಾತು ಕೇಳ್ತಾರೆ. ಅಲ್ಲೆಲ್ಲ ಏನೇ ಒಂದು ಕಾರ್ಮಿಕರಿಗೆ ತೊಂದರೆ ಆದಾಗ ನಾವೆಲ್ಲ ಅವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು, ಕೈ ಜೋಡಿಸ್ಬೇಕು. ಯಾರೇ ಆಗಿರ್ಲಿ, ಕಾರ್ಮಿಕರಿಗೆ ಏನಾರ ತೊಂದರೆ ಆದಾಗ ನಾವೆಲ್ಲ ಅವರು ಸಪೋರ್ಟ್ ಆಗಿ ನಾವು ಇದ್ದೀರಿ. ಒಂದು ಲೇಬರ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇನ್ನೊಬ್ಬನಾಗಿರ್ಬೋದು, MD ಆಗಿರ್ಬೋದು, ಏನಾಗಿರ್ಲಿ, ನಾವು ಇದ್ದೀರಪ್ಪ ಕಾರ್ಮಿಕರ ಪರವಾಗಿ ಅಂತ ನಾವು ಮಾಡಿದಾಗ ಅವ್ರಿಗೆ ನಮ್ಮ ಮೇಲೆ ಒಂದು ನಂಬಿಕೆ ಬರ್ತದೆ. ಈ ಲೇಬರ್ ಸೆಲ್ ಅಲ್ಲಿ ನಮ್ಗೊಂದು ಸಪೋರ್ಟ್ ಐತಪ್ಪ ಕಾರ್ಮಿಕ ಇದಾಗುತ್ತೆ ಅಂತ. ನಾನು ಹೇಳೋದು, ಇವಾಗ ಏನ್ ನೀವು ID card ಇದೆಲ್ಲ ಮಾಡಿಸ್ಕೊಂತೀರಲ್ಲ, ನಿಮ್ ಕಾರ್ಗೆ ನಿಮ್ಗೆ ಪೋಸ್ಟ್ ಇದಕ್ಕೆಲ್ಲ ಮಾಡ್ಸಕ್ ಹೋಗ್ಬೇಡಿ. ಒಂದು ಸಂಘಟನೆ ಮಾಡಿ. ಕಾಂಗ್ರೆಸ್ ಪಕ್ಷ ಭಾರಿ ದೊಡ್ಡದು, ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇರುವಷ್ಟು ಮರ್ಯಾದೆ ಯಾವ ಪಕ್ಷದಲ್ಲೂ ಇಲ್ಲ. ಯಾಕಂದ್ರೆ ನಾನು ಮಾಮೂಲಿ ಕಾರ್ಯಕರ್ತರಾಗಿದ್ದಾಗ ಕಾಂಗ್ರೆಸ್ ಪಕ್ಷ ಅಂತ ನಾನು ಬೇರೆ ಪಕ್ಷದಲ್ಲಿದ್ದಾಗ 9 ವರ್ಷ ಕೆಲಸ ಮಾಡಿದ್ದೆ. ಅದು ಬಿಟ್ಟು ಇಲ್ಲಿ ಕಾಂಗ್ರೆಸ್ ಬಂದಾಗ ನಮ್ಗೆ ಒಳ್ಳೆ ಮರ್ಯಾದೆ ಬಂತು. ಯಾಕಂದ್ರೆ INTUC ನಲ್ಲಿ ಕೆಲಸ ಮಾಡಿದ್ದೀನಿ, ಕಾರ್ಮಿಕ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ. ಲೇಬರ್ಸ್ ಅಲ್ಲಿ ಹೆಂಗೆ ಅಂದ್ರೆ ಒಳ್ಳೆ ಬೆನಿಫಿಟ್, ನಾವು ಬೆಳಿಬೋದು. ಇವತ್ತು ಹಿಂಗಿರೋದು ನಾಳೆ ಬೇಕಾದ್ರೆ MLA, MPನೋ, ಇನ್ನೊಂದು ಇನ್ನೊಂದು ಆಗ್ಬೋದು. ಅದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಐತೆ. ಅದನ್ನ ನಾವು ಕಾಪಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಸಂಘಟನೆ ಮಾಡಿದಾಗ ಮಾತ್ರ ನಮ್ಗೊಂದು ಹೆಸರು ಬರ್ತದೆ. ನಮ್ಮ ಲೇಬರ್ ಸೆಲ್ ಇರುವಷ್ಟು ಯಾವ ಸೆಲ್ಲೂ ಇಲ್ಲ ಬೇರೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ನಮ್ಮ ಪುಟ್ಟಸ್ವಾಮಿ ಗೌಡರು, ನಮ್ಮ ಸಂತೋಷ್ ಲಾಡು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಸಂಘಟನೆಯನ್ನ ಹೆಚ್ಚಿನ ರೀತಿಯಲ್ಲಿ ಮಾಡಿ ನಮ್ಮ DK Shivakumar, Siddaramaiah ಕೈ ಬಲಪಡಿಸ್ಬೇಕು. ಹಾಗೆ KH Muniyappa ಇಲ್ಲಿರುವಂತ ಮಿನಿಸ್ಟರ್ಗೆ ನಾವು ಸಪೋರ್ಟ್ ಆಗಿರ್ಬೇಕು ಅಂತ ಹೇಳ್ತಾ ಈ ಎರಡು ಮಾತನ್ನ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.